ಮಾರ್ನಿಂಗ್ ತುಂಬ ದಿನ ಆದಮೇಲೆ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ವ್ಲಾಗ್ ಟಾಪಿಕ್, ನಾನು ಯಾಕೆ ಹಳೆ ಕೆಲಸ ಬಿಟ್ಟೆ ಅಂದರೆ, ಸೊ ಅದನ್ನು ಇನ್ನೊಮ್ಮೆ ಹೇಳ್ತೀನಿ. ಸೊ ನೋಡಿ, ಸಂಜೆ ಆಗಿದೆ. ನಾನು ಹೇರ್ ಕಟ್ ಎಲ್ಲ ಮಾಡಿಸ್ಕೊಂಡು ಬಂದಿದ್ದೀನಿ. ಈಗ ನಾನು ಸ್ಕೂಲ್ಗೆ ಹೋಗ್ತಾ ಇದ್ದೀನಿ. ಸೊ ನಾನು ಎಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತ ತೋರಿಸೋದಕ್ಕೋಸ್ಕರ. ನಾನು ಯಾಕೆ ಹಳೆ ಕೆಲಸ ಬಿಟ್ಟೆ ಅಂದರೆ, ಸೊ ಅದನ್ನು ಇನ್ನೊಮ್ಮೆ ಹೇಳ್ತೀನಿ. ಸೊ ನನಗಿಲ್ಲಿ ತುಂಬ ಫ್ರೆಶ್ನೆಸ್ ಫೀಲ್ ಇದೆ ಮತ್ತು ಕೂಲ್ ಫೀಲ್ ಇದೆ. ನನಗೇನು ಪ್ರೆಷರ್ ಅಂತ ಅನ್ನಿಸ್ತಿಲ್ಲ. ಆ್ಯಕ್ಚುಲಿ ಕೆಲಸ ಮಾಡ್ತಿದ್ದೀನಿ ಅಂತ ಅನ್ನಿಸ್ತಿಲ್ಲ. ಮಕ್ಕಳ ಜೊತೆ ನಾನು ಬೇಗ ಮಿಂಗಲ್ ಆಗ್ತೀನಿ. ಸೊ ಅದು ಆಗ್ತಿದೆ, ಮಕ್ಕಳ ಜೊತೆ ಮಿಂಗಲ್ ಆಗ್. ಸೊ ನನ್ನ ಸ್ಕೂಲ್ನ ನಾನು ತೋರಿಸುವ ಅಂತ ಅಂದ್ಕೊಂಡಿದ್ದೀನಿ. ಜಸ್ಟ್ ಬನ್ನಿ, ನೋಡಿ ಹೇಗಿದೆ ನನ್ನ ಸ್ಕೂಲ್ ಅಂತ. ನಾನಿಲ್ಲಿ ಇಂಗ್ಲೀಷ್ ಟೀಚರಾಗಿ ವರ್ಕ್ ಮಾಡ್ತಿದ್ದೀನಿ ಈ ಸ್ಕೂಲಲ್ಲಿ. ಸೊ ಹಾಗಾಗಿ ನೋಡಿ. ಈ ಸ್ಕೂಲಲ್ಲಿ ಪ್ರೈಮರಿ ಟು PUC ತನಕ ಇದೆ. ನಾನು ಸಿಕ್ಸ್ತ್, ಸೆವೆಂತ್ ಮತ್ತು PUC ಹೈಸ್ಕೂಲ್ನ ತಗೋತಿದ್ದೀನಿ. ಸೊ ಎಂಜಾಯ್ ಮಾಡಿದ್ದೀರ ಅಂದ್ಕೊಂಡು ಈ ವಿಡಿಯೋನ ಎಂಡ್ ಮಾಡ್ತೀನಿ. Thank you so much.